Hello, ನಮಸ್ಕಾರ. Welcome back to my YouTube channel. ತುಂಬ ಜನ ಕೇಳ್ತಿದ್ರಿ, ಆಯುರ್ವೇದದಲ್ಲಿ bellyfat ಕರಗಿಸಲಿಕ್ಕೆ, ಅಂದರೆ ಹೊಟ್ಟೆಯ ಬೊಜ್ಜು ಕರಗಿಸಲಿಕ್ಕೆ, ವೆಯ್ಟ್ ಕಡಿಮೆ ಮಾಡ್ಕೊಳ್ಳಿಕ್ಕೆ ಮೆಡಿಸಿನ್ ಇದೆಯಾ ಅಂತ. ಮೆಡಿಸಿನ್ ಖಂಡಿತವಾಗಿಯೂ ಇದೆ. ಆದರೆ ವಿತೌಟ್ ಎನಿ ಫಿಸಿಕಲ್ ಎಕ್ಸರ್ಸೈಸ್ ಹಾಗೆ ಆಯಿಲಿ ಫುಡ್, ಸ್ವೀಟ್ಸ್ ಎಲ್ಲ ತಿಂತ ಮೆಡಿಸಿನಿಂದನೇ ವೆಯ್ಟ್ ಕಡಿಮೆ ಮಾಡ್ಕೊಳ್ಬೇಕು, ಹೊಟ್ಟೆ ಬೊಜ್ಜು ಕರಗಿಸ್ಕೊಳ್ಬೇಕು ಅಂತ ಹೇಳಿದರೆ ಅದು ಇಂಪಾಸಿಬಲ್. ಅಷ್ಟು ಮಾತ್ರಕ್ಕೂ ನಿಮಗೆ ಮೆಡಿಸಿನಿಂದ ಈ ಡಯಟ್ ಎಲ್ಲ ಯಾವುದು ಫಾಲೋ ಮಾಡದೇನೆ ವೆಯ್ಟ್ ಕಡಿಮೆ ಆಯಿತು ಅಂತ ಹೇಳಿದರೆ ಅದು ಒಂದು ಅನ್ಹೆಲ್ತಿ weightloss ಅಂತ ಹೇಳ್ಬೋದು. ಅದೊಂದು ಹೆಲ್ದಿ weightloss ಅಲ್ಲ. ಯಾಕಂದರೆ obesity ಯಲ್ಲಿ first line of treatment is exercise. Exercise obesity ಯಲ್ಲಿ ತುಂಬಾ ಅಗತ್ಯ. ಯಾಕಂದರೆ ನಮ್ಮ ಬಾಡಿ ಸ್ವೆಟ್ ಆಗಬೇಕು. ನಮ್ಮ ಬಾಡಿಯಲ್ಲಿರುವ ಫ್ಯಾಟನ್ನು ನಾವು ಥ್ರೂ ಸ್ವೆಟ್ ಬಾಡಿಯಿಂದ ಹೊರಗಡೆ ಹಾಕಬೇಕು. ನಾವು obesity ಅಥವಾ ಹೊಟ್ಟೆಯ ಬೊಜ್ಜು ಕರಗಿಸಲಿಕ್ಕೆ ಏನೇನು ಫಾಲೋ ಮಾಡಬೇಕು ಅಂತ ನೋಡುವ. obesity ಗೆ ಕಾರಣ ಏನು, ಯಾಕೆ obesity ಆಗ್ತದೆ ಅಂತ ನೋಡ್ತಿದ್ರೆ, ನಮ್ಮ ಜೀರ್ಣಕ್ರಿಯೆ ಸರಿಯಾಗಿ ಇಲ್ಲದೇ ಇದ್ದಾಗ, ಅಂದರೆ ಮೆಟಬಾಲಿಸಮ್ ಕರೆಕ್ಟಾಗಿ ಆಗದೇ ಇದ್ದಾಗ ವೆಯ್ಟ್ ಗೇನ್ ಆಗ್ತದೆ, ಅಂದರೆ obesity ಆಗ್ತದೆ. ಸೊ ಜೀರ್ಣಕ್ರಿಯೆ ಸರಿಯಾಗಿ ಆಗಲಿಕ್ಕೆ ಏನು ಮಾಡ್ಬೋದು ಅಂತ ನೋಡ್ತಿದ್ರೆ, ಅಲೋವೆರಾ ಜ್ಯೂಸನ್ನು ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಕುಡಿಯುವಂಥದ್ದು. ಅಲೋವೆರಾ ನಮ್ಮ ಕರುಳಿನ ಶಕ್ತಿಯನ್ನು ಹೆಚ್ಚಿಸ್ತದೆ, ಹಾಗೆ ಅದಕ್ಕೆ ಡಿಟಾಕ್ಸಿಫೈಯಿಂಗ್ ಪ್ರಾಪರ್ಟಿ ಇದೆ. ಸೊ ಇದರಿಂದ ಅನ್ನೆಸೆಸರಿ ವೆಯ್ಟ್ ಗೇನನ್ನು ತಡೀತದೆ. ನೆಕ್ಸ್ಟ್ ಒನ್ನು ಮೆಂತೆ. ಮೆಂತೆಯಲ್ಲಿ ಫೈಬರ್ ಕಂಟೆಂಟ್ ಜಾಸ್ತಿ ಇರ್ತದೆ, ಹಾಗೆ ಕಾರ್ಬೋಹೈಡ್ರೇಟ್ ಮತ್ತು ಕೊಲೆಸ್ಟ್ರಾಲ್ನ ಪ್ರಮಾಣ ಕಡಿಮೆ ಇರ್ತದೆ. ಇದು ಫ್ಯಾಟನ್ನು ಬರ್ನ್ ಮಾಡಲಿಕ್ಕೆ ಹೆಲ್ಪ್ ಮಾಡ್ತದೆ. ಹಾಗೆ ಬೆಳಿಗ್ಗೆ ಹೊತ್ತು ಎಂಪ್ಟಿ ಸ್ಟೊಮಕ್ ಮೆಂತೆಯನ್ನು ತಿನ್ನೋದ್ರಿಂದ ಹಸಿವನ್ನು ಕಡಿಮೆ ಮಾಡ್ತದೆ. ಹಸಿವು ಕಡಿಮೆ ಆದಾಗ ತಿನ್ನುವಂತಹ ಪ್ರಮಾಣ ಕಡಿಮೆ ಆಗ್ತದೆ. ಸೊ ಇದರಿಂದ ಅನ್ನೆಸೆಸರಿ ವೆಯ್ಟ್ ಗೇನನ್ನು ತಡಿಬೋದು. ಓಕೆ, ಈಗ ಮೆಂತೆಯನ್ನು ತಗೊಳ್ಳೋದು ಹೇಗೆ? ರಾತ್ರಿ ಒಂದು ಚಮಚ ಮೆಂತೆಯನ್ನು ಒಂದು ಗ್ಲಾಸು ಬಿಸಿ ನೀರಿಗೆ ಹಾಕಿ ನೆನೆಸಿಟ್ಟು, ಬೆಳಿಗ್ಗೆ ಬಿಫೋರ್ ಫುಡ್ ಎಂಪ್ಟಿ ಸ್ಟೊಮಕ್ಕಲ್ಲಿ ಆ ಮೆಂತೆಯನ್ನು ನೀರು ಜೊತೆ ತಗೊಳ್ಳುವಂಥದ್ದು. ಈಗ ನೆಕ್ಸ್ಟ್ ಬೆಳ್ಳುಳ್ಳಿ. ಬೆಳಿಗ್ಗೆ ಬಿಫೋರ್ ಫುಡ್ ಒಂದು ಎಸಳು ಬೆಳ್ಳುಳ್ಳಿಯನ್ನು ಖಾಲಿ ಹೊಟ್ಟೆಯಲ್ಲಿ ತಿನ್ನುವಂಥದ್ದು. ಅದು ಹಸಿ ಬೆಳ್ಳುಳ್ಳಿ. ಬೆಳ್ಳುಳ್ಳಿ ತಿಂದು ನೀರು ಕುಡಿಯುವಂಥದ್ದು. ಇದು ಕೂಡ ಫ್ಯಾಟನ್ನು ಬರ್ನ್ ಮಾಡಲಿಕ್ಕೆ ಹೆಲ್ಪ್ ಮಾಡ್ತದೆ. Next one oily food, sweets, ಹಾಗೆ ಬೇಕರಿ ಐಟಮ್ಸ್ ಇದನ್ನೆಲ್ಲ ಆದಷ್ಟು ಅವಾಯ್ಡ್ ಮಾಡುವಂಥದ್ದು. ಹಾಗೆ ಡೇ ಟೈಮ್ ಆದಷ್ಟು ನಿದ್ದೆಯನ್ನು ಅವಾಯ್ಡ್ ಮಾಡುವಂಥದ್ದು. ಇದಿಷ್ಟು obesity ಯಲ್ಲಿ ವೆಯ್ಟನ್ನು ಕಡಿಮೆ ಮಾಡಿಕೊಳ್ಳಿಕ್ಕೆ ಏನೇನು ಮಾಡಬೇಕು, ಏನೇನು ಮಾಡಬಾರ್ದು ಅಂತ ಹೇಳಿದ್ದು. ಎಲ್ಲದಕ್ಕಿಂತ ಮುಖ್ಯವಾಗಿ ಎಕ್ಸಸೈಸ್ನ ಮಾಡುವಂಥದ್ದು. ಈ ವಿಡಿಯೋ ನಿಮಗೆ ಇಷ್ಟ ಆಗ್ತದೆ, ಯೂಸ್ ಆಗ್ತದೆ ಅಂತ ಅಂದ್ಕೊಳ್ತೇನೆ. ಈ ವಿಡಿಯೋ ಇಷ್ಟ ಆಗಿದ್ರೆ LIKE ಮಾಡಿ, SHARE ಮಾಡಿ. ಹಾಗೆ ನೀವು ನನ್ನ ಚಾನಲ್ನ ಇನ್ನೂ SUBSCRIBE ಮಾಡಲಿಲ್ಲ ಅಂದರೆ ಈಗಲೇ SUBSCRIBE ಮಾಡಿ. ಬಾಯ್ ಬಾಯ್.